ಆತ್ಮೀಯ ಕೇಳುಗರೆ, ನಿಮ್ಮ ನೆಚ್ಚಿನ ಆಕಾಶವಾಣಿ ಧಾರವಾಡ ಕೇಂದ್ರದಿಂದ ವಿಶೇಷ ಫೋನ್ ಇನ್ ನೇರ ಕಾರ್ಯಕ್ರಮ ಪ್ರಸಾರವಾಗಲಿದೆ.
ನಾಳೆ ಗುರುವಾರ ಅಕ್ಟೋಬರ್ 30ರಂದು ಮಧ್ಯಾಹ್ನ 12.05 ರಿಂದ 1 ಗಂಟೆಯವರೆಗೆ.
ಸೈಬರ್ ಅಪರಾಧ, ಆರ್ಥಿಕ ನಷ್ಟ ಇನ್ನಿತರ ಸಮಸ್ಯೆ ಕುರಿತಾಗಿ ಸಾರ್ವಜನಿಕರು ಎದುರಿಸುತ್ತಿರುವ ಸಮಸ್ಯೆಗಳಿಗೆ ಎಚ್ಚರ ವಹಿಸುವುದು ಹೇಗೆ, ಈ ಕುರಿತಂತೆ ಹುಬ್ಬಳ್ಳಿ ಧಾರವಾಡ ಅವಳಿ ನಗರ ಪೊಲೀಸ್ ಆಯುಕ್ತರಾಗಿರುವ ಶ್ರೀಯುತ ಎನ್ ಶಶಿಕುಮಾರ್ ಅವರು ಭಾಗವಹಿಸಿ ನಿಮ್ಮ ಕರೆಗಳಿಗೆ ಉತ್ತರಿಸಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಎನ್ ಶಶಿಕುಮಾರ್, ಹುಬ್ಬಳ್ಳಿ ಧಾರವಾಡ ನಗರ ಪೊಲೀಸ್ ಆಯುಕ್ತ. ವಿಜಿಲೆನ್ಸ್ ವೀಕ್ ಹಿನ್ನೆಲೆಯಲ್ಲಿ ನಾನು ಆಕಾಶವಾಣಿ ಧಾರವಾಡಕ್ಕೆ ಬರ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಯಾವ ರೀತಿ ವಿಜಿಲೆಂಟ್ ಆಗಿರ್ಬೇಕು, ಯಾವ ರೀತಿ ಒಂದು ಜಾಗರೂಕತೆ, ಎಚ್ಚರಿಕೆಯಲ್ಲಿ ನಾವಿರ್ಬೇಕು ಅನ್ನುವಂಥದ್ದು. ಯಾಕಂದ್ರೆ ನಮ್ಮ ಸೊಸೈಟಿಲಿ ಇವಾಗ ಫ್ರಾಡ್ಸ್ ಆಗ್ತಿರುವಂತದ್ದು, ಸೈಬರ್ ಫ್ರಾಡ್ಸ್ ಇರ್ಬೋದು, ಎಕನಾಮಿಕ್ ಫ್ರಾಡ್ಸ್ ಇರ್ಬೋದು, ಪ್ರಾಪರ್ಟಿ ಬೈ ಮಾಡ್ಬೇಕಾದ್ರೆ, ಪರ್ಚೇಸ್ ಮಾಡ್ಬೇಕಾದ್ರೆ ಆಗುವಂತಹ ಮೋಸಗಳಿರ್ಬೋದು, ಈ ಬಡ್ಡಿ ವ್ಯವಹಾರ ಮಾಡುವಂತ ನಿಟ್ಟಿನಲ್ಲಿ ಪ್ರಾಪರ್ಟಿಗಳನ್ನ ನುಂಗ ಹಾಕುವಂತ ವ್ಯಕ್ತಿಗಳಿರ್ಬೋದು. ಅದೇ ರೀತಿ ಮಹಿಳೆಯರು, ಮಕ್ಕಳು, ಹಿರಿಯರು ಅವ್ರ ಸುರಕ್ಷತೆ ಕುರಿತಾಗಿ, ಅದೇ ರೀತಿ ನಾವು ಮುಂದುವರೆದು ನಮ್ಮ ಪ್ರಾಪರ್ಟಿಗಳನ್ನ ಯಾವ ರೀತಿ ಸುರಕ್ಷಿತವಾಗಿ ಇಟ್ಕೋಬೇಕು, ರಸ್ತೆಗಳ ಮೇಲೆ ಓಡಾಡುವಂತ ಸಂದರ್ಭದಲ್ಲಿ ಯಾವ ರೀತಿ ನಾವು ಸುರಕ್ಷಿತವಾದ ಒಂದು ರೈಡ್ ಅನ್ನ ಮಾಡಬೇಕು, ಇದೆಲ್ಲ ವಿಷಯಗಳ ಕುರಿತಾಗಿ ನಿಮ್ಮ ಜೊತೆ ಮಾತನಾಡ್ಲಿಕ್ಕೆ ಮತ್ತೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕೆ ಆಕಾಶವಾಣಿಗೆ ನಾನು ಬರ್ತಾ ಇದ್ದೀನಿ. ನೀವು ಎಲ್ಲರೂ ಕರೆ ಮಾಡಿ ನನ್ನ ಜೊತೆ ಮಾತಾಡಿ. ಧನ್ಯವಾದ.
ಕರೆ ಮಾಡಲು ಬಳಸಬಹುದಾದ ದೂರವಾಣಿ ಸಂಖ್ಯೆಗಳು 2443414, 2443415 ಅಥವಾ 2443416. STD code 0836. ನೆನಪಿಡಿ, ವಿಜಿಲೆನ್ಸ್ ಸಪ್ತಾಹದ ಅಂಗವಾಗಿ
ನಾಳೆ ಗುರುವಾರ ಅಕ್ಟೋಬರ್ 30ರಂದು ಮಧ್ಯಾಹ್ನ 12.05 ರಿಂದ 1 ಗಂಟೆಯವರೆಗೆ.
ವಿಶೇಷ ಫೋನ್ ಇನ್ ನೇರ ಕಾರ್ಯಕ್ರಮ. ಪ್ರಶ್ನೆ ಕೇಳಲು ಮರೆಯಬೇಡಿ.